ಪ್ರಿಯ ವೀಕ್ಷಕರೇ ಸ್ವಾಗತ. ಈಶ್ವರ ಮತ್ತು ಸತೀದೇವಿಯ ಪ್ರೇಮ ಪ್ರಸಂಗ, ಈಶ್ವರನ ಮೊದಲ ಪತ್ನಿ ಸತಿದೇವಿಯ ತ್ಯಾಗ, ಗಂಡನಿಗೆ ಆದ ಅವಮಾನಕ್ಕೆ ಬೆಂಕಿ ಕುಂಡಕ್ಕೆ ಹಾರಿದ ಸತಿದೇವಿ. ಗೆಳೆಯರೇ, ಸಾಮಾನ್ಯವಾಗಿ ಈಶ್ವರನ ಪ್ರಿಯತಮೆ ಧರ್ಮಪತ್ನಿ ಯಾರು ಅಂದರೆ ಸಾಕು, ನಾವು ತಟ್ ಅಂತ ಹೇಳೋದು ಪಾರ್ವತಿ ದೇವಿಯ ಹೆಸರು. ಆದರೆ ಈಶ್ವರನಿಗೆ ಇದಕ್ಕೂ ಮುನ್ನ ಸತೀದೇವಿ ಜೊತೆಗೆ ಮದುವೆ ಆಗಿತ್ತು ಅನ್ನೋ ವಿಚಾರ ಬಹಳಷ್ಟು ಮಂದಿಗೆ ತಿಳಿದಿರಲಿಕ್ಕಿಲ್ಲ. ಹಾಗಿದ್ರೆ ಶಿವನಿಗೆ ಎಷ್ಟು ಜನರು ಹೆಂಡತಿಯರಿದ್ರು ಎಂಬ ಕುತೂಹಲದ ಪ್ರಶ್ನೆ ಮೂಡುತ್ತೆ. ಆದರೆ ಶಿವ ಮಾತ್ರ ಮದುವೆಯಾಗಿದ್ದು ಒಬ್ಬರೇ ದೇವಿಯನ್ನ. ಈ ಸ್ವಾರಸ್ಯಕರ ಔಚಿತ್ಯಪೂರ್ಣ ಕತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸೋ ಪ್ರಯತ್ನ ಮಾಡ್ತೀವಿ ಬನ್ನಿ. ಮೊದಲಿಗೆ ಈಶ್ವರನ ಪತ್ನಿ ಸತೀದೇವಿ ಯಾರು, ಆಕೆಯ ಜೊತೆಗೆ ಈಶ್ವರನಿಗೆ ಸಂಬಂಧ ಸಂಪರ್ಕ ಏರ್ಪಟ್ಟಿದ್ದು ಹೇಗೆ ಅನ್ನೋದನ್ನ ತಿಳಿಯೋಣ. ಸರ್ವಶಕ್ತನಾದ ಈಶ್ವರನು ಸ್ವಯಂ ನಿಯಂತ್ರಕ ಬ್ರಹ್ಮಚಾರಿ ಅಂತ ಒಂದ್ ಕಡೆ ಹೇಳಲಾಗುತ್ತೆ. ಅದರಂತೆ ಇನ್ನೊಂದೆಡೆ ಈಶ್ವರನು ತನ್ನ ಪ್ರಾಣಪ್ರಿಯ ಸಂಗಾತಿಯ ಅತ್ಯಂತ ಕಾಳಜಿ ಪ್ರೇಮಿ ಅಂತಲೂ ಕೂಡ ಹೇಳಲಾಗುತ್ತೆ. ಹೌದು, ತ್ರಿಮೂರ್ತಿ ದೇವರುಗಳಲ್ಲಿ ಬ್ರಹ್ಮನು ಸರಸ್ವತಿಯನ್ನ ಮದುವೆ ಆಗ್ತಾರೆ, ಮಹಾವಿಷ್ಣು ಲಕ್ಷ್ಮಿಯನ್ನ ಮದುವೆ ಆಗ್ತಾರೆ. ಆದರೆ ಈಶ್ವರ ಮಾತ್ರ ದಾಂಪತ್ಯ ಜೀವನದಂತಹ ಲೌಕಿಕ ಜಗತ್ತಿನ ಕಡೆಗೆ ಗಮನ ಹರಿಸೋದಿಲ್ಲ. ಈಶ್ವರನು ವಿವಾಹ ಅನ್ನುವ ಅಂಶವನ್ನ ತೊರೆದು ಮೌನವರಿಸಿ ಧ್ಯಾನಕ್ಕೆ ಕುಳಿತುಕೊಳ್ತಾನೆ. ಆಗ ಬ್ರಹ್ಮದೇವನಿಗೆ ಶಿವನಿಗೂ ಕೂಡ ಹೇಗಾದರೂ ಮಾಡಿ ವಿವಾಹ ಮಾಡಿಸಬೇಕನ್ನೋ ಆಲೋಚನೆ ಬರುತ್ತೆ. ಆಗ ಬ್ರಹ್ಮನು ವಿಷ್ಣುವಿನ ಬಳಿ ಹೋಗಿ ಶಿವನಿಗೆ ವಿವಾಹ ಮಾಡಿಸುವುದು ಹೇಗೆ ಎಂದು ಕೇಳ್ತಾನೆ. ಆಗ ವಿಷ್ಣು ಆತನಿಗೆ ಸುಂದರ ಹುಡುಗಿ ಮನವೊಲಿಸಬೇಕೆಂದು ಹೇಳ್ತಾನೆ. ಆಗ ಬ್ರಹ್ಮನು ತನ್ನ ಮಗ ದಕ್ಷ ಮಹಾರಾಜನಿಗೆ ಸತಿ ಜನಿಸುವಂತೆ ಮಾಡ್ತಾನೆ. ಅದರಂತೆ ಬ್ರಹ್ಮನ ಮೊಮ್ಮಗಳಾದ ಸತಿಯು ಸ್ಫುರದ್ರೂಪಿಯಾಗಿ ಸುಂದರಿಯಾಗಿ ಜನಿಸ್ತಾಳೆ. ಕಾಲಾನಂತರದಲ್ಲಿ ಮದುವೆ ವಯಸ್ಸಿಗೆ ಬಂದ ಸತೀದೇವಿಗೆ ವರ ಹುಡುಕಲು ಆರಂಭಿಸಿದಾಗ ಸತೀದೇವಿಯು ಬಾಲ್ಯದಿಂದಾನೇ ಶಿವನನ್ನ ಪ್ರೀತಿಸಿ ಆರಾಧಿಸಿದ್ದರಿಂದ ಮದುವೆಯಾದರೆ ಶಿವನನ್ನ ಮಾತ್ರ ಎಂದು ಹಠ ಹಿಡಿದು ತಂದೆ ದಕ್ಷ ಮಹಾರಾಜನ ವಿರೋಧದ ನಡುವೆ ತಾತ ಬ್ರಹ್ಮನ ನೆರವಿನ ಮೂಲಕ ಶಿವನನ್ನ ಪ್ರಾರ್ಥಿಸಿ ಕಠಿಣ ಧ್ಯಾನ ತಪಸ್ಸು ಮಾಡುವ ಮೂಲಕ ಶಿವನನ್ನ ಒಲಿಸಿಕೊಂಡು ಶಿವನನ್ನ ತನ್ನ ಗಂಡನನ್ನಾಗಿ ಪಡಿತಾಳೆ ಸತೀದೇವಿ. ನಂತರ ಸತೀದೇವಿಯು ಕೈಲಾಸದಲ್ಲಿ ಶಿವನೊಂದಿಗೆ ವಾಸಿಸಲು ಆರಂಭಿಸ್ತಾಳೆ. ಒಂದು ಆಕಸ್ಮಿಕ ಘಟನೆಯಿಂದಾಗಿ ಪ್ರಜಾಪತಿ ದಕ್ಷನ ಮನಸ್ಸಿನಲ್ಲಿ ಶಿವನ ಕುರಿತು ದ್ವೇಷದ ಕಿಚ್ಚು ಉದ್ಭವವಾಗಿಬಿಡುತ್ತೆ. ಹೌದು, ಒಂದು ದಿನ ದೇವಲೋಕದಲ್ಲಿ ಬ್ರಹ್ಮನು ಧರ್ಮದ ಕುರಿತು ವ್ಯವಹರಿಸಲು ಸಭೆಯನ್ನ ಕರೀತಾನೆ. ಈ ಸಭೆಯಲ್ಲಿ ಎಲ್ಲಾ ಉನ್ನತ ವರ್ಗದ ದೇವಾನು ದೇವತೆಗಳು ಪಾಲ್ಗೊಳ್ತಾರೆ. ಅದರಂತೆ ಪರಶಿವನು ಕೂಡ ಪಾಲ್ಗೊಳ್ತಾನೆ. ಸಭೆ ಆರಂಭ ಆಗ್ತಾ ಇದ್ದಂತೆ ಪ್ರಜಾಪತಿ ದಕ್ಷ ಸಭೆಗೆ ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ಸಭೆಯಲ್ಲಿ ಇದ್ದಂತಹ ಎಲ್ಲಾ ದೇವನು ದೇವತೆಗಳು ಎದ್ದು ದಕ್ಷನಿಗೆ ಗೌರವವನ್ನ ಕೊಡ್ತಾರೆ. ಆದರೆ ಪರಶಿವ ಮಾತ್ರ ಎದ್ದು ನಿಲ್ಲೋದಿಲ್ಲ. ಇದರಿಂದ ಅವಮಾನಗೊಂಡ ದಕ್ಷ ಮಹಾರಾಜ ಶಿವನನ್ನ ದ್ವೇಷ ಮಾಡಲು ಆರಂಭಿಸಿಬಿಡ್ತಾರೆ. ಜೊತೆಗೆ ತನಗಾದ ಈ ಅವಮಾನಕ್ಕೆ ಶಿವನ ವಿರುದ್ಧ ಪ್ರತೀಕಾರ ತಗೋಬೇಕು ಅಂತ ನಿರ್ಧಾರ ಮಾಡಿಬಿಡ್ತಾರೆ. ಒಮ್ಮೆ ಪರಶಿವ ಮತ್ತು ಸತೀದೇವಿ ಕೈಲಾಸದಲ್ಲಿ ಕುಳಿತು ಪರಸ್ಪರ ಸಂಭಾಷಣೆಯಲ್ಲಿ ತೊಡಗಿದ್ದಾಗ ಆಕಾಶದಲ್ಲಿ ಬಹುತೇಕ ದೇವರ ವಾಹನಗಳು ಹಾರಾಡತೊಡಗುತ್ತವೆ. ಅಲ್ಲಿ ಎಲ್ಲಾ ದೇವತೆಗಳು ತಮ್ಮ ವಾಹನದಲ್ಲಿ ಪ್ರಜಾಪತಿ ದಕ್ಷಿಣ ಅರಮನೆಯತ್ತ ಹೋಗ್ತಾ ಇರ್ತಾರೆ. ಇದನ್ನು ಕಂಡ ಸತೀದೇವಿ ಪರಶಿವನಲ್ಲಿ, ಸ್ವಾಮಿ, ಈ ಎಲ್ಲಾ ದೇವತೆಗಳು ಎಲ್ಲಿಗೆ ಹೊರಟಿದ್ದಾರೆ ಎಂದು ಪ್ರಶ್ನೆ ಆಗ್ತಾಳೆ. ಆಗ ಶಿವನು, ನಿಮ್ಮ ತಂದೆ ದಕ್ಷರು ದೊಡ್ಡ ಯಜ್ಞವೊಂದನ್ನು ಹಮ್ಮಿಕೊಂಡಿದ್ದಾರೆ, ಆ ಯಜ್ಞಕ್ಕೆ ಸಂಪೂರ್ಣ ದೇವಗಣವೇ ಪಾಲ್ಗೊಳ್ಳಲು ಹೋಗ್ತಿದ್ದಾರೆ ಅಂತ ಉತ್ತರ ನೀಡ್ತಾರೆ. ಸತೀದೇವಿಯು ಶಿವನು ಹೋಗದಿರುವುದನ್ನು ಕಂಡು, ನೀವು ಯಜ್ಞಕ್ಕೆ ಹೋಗುವುದಿಲ್ಲವೇ, ನನ್ನ ತಂದೆ ನಿಮ್ಮನ್ನು ಆಹ್ವಾನಿಸಲಿಲ್ಲವೇ ಎಂದು ಕೇಳ್ತಾಳೆ. ಆಗ ಶಿವನು, ನಿನ್ನ ತಂದೆ ನನ್ನನ್ನು ದ್ವೇಷ ಮಾಡ್ತಾರೆ, ಹಾಗಾಗಿ ನನ್ನನ್ನು ಆಹ್ವಾನಿಸಲಿಲ್ಲ ಅಂತ ಹೇಳ್ತಾರೆ. ಇತ್ತ ಸತೀದೇವಿಯ ಮನಸ್ಸಿನಲ್ಲಿ ತಾನು ತವರಿಗೆ ಹೋಗಬೇಕು ಎಂಬ ಆಸೆ ಮೂಡುತ್ತೆ. ಯಜ್ಞಕ್ಕೆ ನನ್ನ ಎಲ್ಲ ಸಹೋದರರು ಬಂದಿರ್ತಾರೆ, ನಾನು ಅವರೊಂದಿಗೆ ಸಮಯ ಕಳಿಬೇಕು, ಅವರೊಂದಿಗೆ ಮಾತನಾಡಬೇಕು ಅನಿಸ್ತಾ ಇದೆ, ನಾನು ಯಜ್ಞಕ್ಕೆ ಹೋಗಲೇ ಎಂದು ಶಿವನನ್ನ ಕೇಳ್ತಾಳೆ. ಆಗ ಶಿವನು, ಕರೆಯದೆ ಬೇರೆಯವರ ಮನೆಗೆ ಹೋಗುವುದು ಸೂಕ್ತವಲ್ಲ, ಇದರಿಂದ ನಿನ್ನನ್ನು ಅವಮಾನಿಸಬಹುದು, ಹಾಗಾಗಿ ಹೋಗದಿರುವುದೇ ಒಳ್ಳೆಯದು ಎಂದು ಹೇಳ್ತಾನೆ. ಆದರೆ ಪರಶಿವನು ಸತಿಗೆ ಎಷ್ಟೇ ಬುದ್ಧಿವಾದ ಹೇಳಿದ್ರೂ ಕೂಡ ಸತೀದೇವಿ ತಾನು ಹೋಗಲೇಬೇಕೆಂದು ಹಠ ಹಿಡಿತಾಳೆ. ಒಂದು ಹುಡುಗಿ ಮದುವೆಯಾಗಿ ತವರು ಮನೆಯನ್ನು ತೊರೆದ ಮೇಲೆ ಅವಳಿಗೆ ಗಂಡನ ಮನೆಯೇ ಸರ್ವಸ್ವ. ಗಂಡನ ಮನೆಗೆ ಬಂದ ಮೇಲೆ ನಿನ್ನ ತವರು ಮನೆಯ ಸಂಬಂಧ ಅಂತ್ಯವಾಗುತ್ತೆ. ಆದ್ದರಿಂದ ದಕ್ಷರು ನಿನ್ನನ್ನು ಯಜ್ಞಕ್ಕೆ ಆಹ್ವಾನಿಸದೆ ನೀನು ಅಲ್ಲಿಗೆ ಹೋಗುವುದು ಬೇಡವೆಂದು ಹೇಳ್ತಾರೆ. ಆದರೂ ಸತಿ ಶಿವನಲ್ಲಿ ಹಠ ಹಿಡಿಯುತ್ತಾಳೆ. ಶಿವನು ಆಕೆಯ ಮಾತಿಗೆ ಒಪ್ಪಿ ತನ್ನ ಗಣಗಳಲ್ಲಿ ಒಂದಾದ ವೀರಭದ್ರನನ್ನ ಸತಿಯೊಂದಿಗೆ ಕಳಿಸ್ತಾರೆ. ಸತೀದೇವಿಯು ತವರು ಮನೆಯನ್ನ ಪ್ರವೇಶ ಮಾಡ್ತಾ ಇದ್ದಂತೆ ಆಕೆಯ ಕುಟುಂಬದ ಸದಸ್ಯರು ಯಾರು ಕೂಡ ಆಕೆಯೊಂದಿಗೆ ಸರಿಯಾಗಿ ವರ್ತಿಸುವುದಿಲ್ಲ. ಸತಿಯನ್ನ ಆಕೆಯ ಸಹೋದರಿಯರು ಕೂಡ ಮಾತನಾಡಿಸುವುದಿಲ್ಲ. ಪ್ರಜಾಪತಿ ದಕ್ಷ ಮಹಾರಾಜ ಮಗಳನ್ನ ನೋಡುತ್ತಿದ್ದಂತೆ ಎಲ್ಲರ ಮುಂದೆ, ನೀನು ನನ್ನನ್ನು ಅವಮಾನಿಸಲು ಇಲ್ಲಿಗೆ ಬಂದಿದ್ದೀಯಾ, ನಿನ್ನ ಸಹೋದರಿಯರನ್ನ ನೋಡು, ಅವರ ಬಟ್ಟೆಯನ್ನ ನೋಡು, ಅವರ ಅಲಂಕಾರವನ್ನ ನೋಡು, ಎಷ್ಟು ವೈಭವೀಪೂರ್ಣವಾಗಿದ್ದಾರೆ. ಆದರೆ ನೀನು ಹುಲಿಯ ಚರ್ಮದೊಂದಿಗೆ ಇಲ್ಲಿಗೆ ಬಂದಿದ್ದೀಯಾ, ನಿನ್ನ ಪತಿ ಸ್ಮಶಾನವನ್ನ ಕಾಯುವವನು, ಅವನಿಗೆ ಹುಲಿಯ ಚರ್ಮ ಬಿಟ್ಟರೆ ಬೇರೆ ಯಾವ ಬಟ್ಟೆಯೂ ಕೂಡ ಇಲ್ಲ ಅಂತ ಸತಿಯನ್ನ ಅವಮಾನಿಸ್ಬಿಡ್ತಾರೆ ದಕ್ಷ ಮಹಾರಾಜರು. ತಂದೆಯ ಮಾತುಗಳನ್ನ ಕೇಳಿ ಸತೀದೇವಿಯ ಹೃದಯವೇ ಹೊಡೆದೋಗ್ಬಿಡುತ್ತೆ. ಆಕೆಯ ಕಣ್ಣೀರು ನೆಲವನ್ನ ಅಪ್ಪಳಿಸುತ್ತೆ. ಆಗ ಸತೀದೇವಿಯು, ನಾನು ನನ್ನ ಪತಿ ಹೇಳಿದ ಮಾತುಗಳನ್ನ ಕೇಳಬೇಕಿತ್ತೆಂದು ಕಣ್ಣೀರಾಗುತ್ತೆ. ತನ್ನ ಪತಿ ಶಿವನನ್ನ ಅವಮಾನಿಸಿದ ತನ್ನ ತಂದೆ ದಕ್ಷ ಮಹಾರಾಜನ ಅವಹೇಳನಕಾರಿ ಮಾತುಗಳನ್ನ ಕೇಳಿಸಿಕೊಂಡ ಸತೀದೇವಿಯು ಯಜ್ಞ ಸಭಾಂಗಣದಲ್ಲಿ ಮೌನ ವಹಿಸ್ಬಿಡ್ತಾಳೆ. ಸತೀದೇವಿಗೆ ಭಾವೋದ್ರೇಕ ಹೆಚ್ಚಾಗಿ ಕಣ್ಣೀರಾಕುತ್ತಾ ತಂದೆಯ ವಿರುದ್ಧ ಒಂದು ಮಾತನ್ನೂ ಆಡದೆ ಯಜ್ಞ ನಡೆಯುತ್ತಿದ್ದ ಸ್ಥಳಕ್ಕೆ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಹೋಗ್ತಾಳೆ. ಇತ್ತ ಯಜ್ಞದಲ್ಲಿ ಇದ್ದ ಎಲ್ಲ ದೇವನು ದೇವತೆಗಳು ಋಷಿಮುನಿಗಳು ಪಾಲ್ಗೊಂಡಿರ್ತಾರೆ. ಆದರೆ ಪರಶಿವನು ಮಾತ್ರ ಇರೋದಿಲ್ಲ. ಇತ್ತ ನಿಧಾನವಾಗಿ ತಂದೆಯ ದಕ್ಷರಾಜರ ಬಳಿ ಬಂದ ಸತೀದೇವಿಯು, ನೀವು ಎಲ್ಲ ದೇವರನ್ನ ಯಜ್ಞಕ್ಕೆ ಆಹ್ವಾನಿಸಿದ್ದೀರಿ, ಆದರೆ ನನ್ನ ಪತಿ ಶಿವನನ್ನ ಯಾಕೆ ಆಹ್ವಾನಿಸಲಿಲ್ಲ ಅಂತ ಪ್ರಶ್ನೆ ಆಗ್ತಾಳೆ. ಆಗ ಪ್ರಜಾಪತಿ ದಕ್ಷನು ಹೆಮ್ಮೆಯಿಂದ, ನಿನ್ನ ಪತಿ ಶಿವನನ್ನ ನಾನು ದೇವನೆಂದು ಪರಿಗಣಿಸೋಲ್ಲ, ಅವನು ಸ್ಮಶಾನವನ್ನ ಕಾಯುವ ಕಾವಲಿಗ, ಹುಲಿಯ ಚರ್ಮದ ವಸ್ತ್ರ, ಕುತ್ತಿಗೆಯಲ್ಲಿ ಸತ್ತವರ ರುಂಡವನ್ನು ಧರಿಸುವ ವಿಚಿತ್ರ ವ್ಯಕ್ತಿ, ಅವನು ದೇವರುಗಳ ಸಾಲಿನಲ್ಲಿ ಕುಳಿತುಕೊಳ್ಳಲು ಯೋಗ್ಯನಲ್ಲ ಎಂದು ಅವಮಾನಿಸ್ತಾರೆ. ತಂದೆಯು ತನ್ನ ಪತಿಯನ್ನ ದೇವಾನು ದೇವತೆಗಳ ಮುಂದೆ ಅವಮಾನಿಸುತ್ತಿರುವುದನ್ನು ಕಂಡು ಸತಿಯು ಇನ್ನಷ್ಟು ಮತ್ತಷ್ಟು ಕೋಪಗೊಳ್ತಾಳೆ. ಆಕೆಯ ಕೋಪಕ್ಕೆ ಮಿತಿಯೇ ಇಲ್ಲದಂತಾಗುತ್ತೆ. ತಂದೆಯನ್ನ ಕುರಿತು, ನೀವು ನನ್ನ ಪತಿಯನ್ನು ಅವಮಾನಿಸಿದ್ರೆ ಅವರಿಗೆ ಕ್ಷಣ ಮಾತ್ರದಲ್ಲಿ ಇಡೀ ಬ್ರಹ್ಮಾಂಡವನ್ನೇ ನಾಶಗೊಳಿಸುವಷ್ಟು ಶಕ್ತಿ ಇದೆ. ನನ್ನ ಪತಿ ಸ್ವರ್ಗಾಧಿಪತಿ. ಯಾವುದೇ ಮಹಿಳೆ ತನ್ನ ಪತಿಗಾಗುತ್ತಿರುವ ಅವಮಾನವನ್ನು ಕಂಡು ಸುಮ್ಮನಿರುತ್ತಾಳೋ ಆಕೆ ನರಕವನ್ನ ಸೇರ್ತಾಳೆ. ಭೂಮಿಯೇ ಕೇಳಿ, ಸ್ವರ್ಗವೇ ಕೇಳಿ, ದೇವಾನು ದೇವತೆಗಳೇ ಕೇಳಿ, ನನ್ನ ತಂದೆ ನನ್ನ ಪತಿಯನ್ನೇ ಅವಮಾನಿಸಿದ್ದಾರೆ. ಇಂತಹ ತಂದೆ ಮಗಳಾಗಿ ನಾನು ಜೀವಿಸಲು ಇಷ್ಟಪಡಲಾರೆ, ನನಗೆ ಒಂದು ಕ್ಷಣ ಕೂಡ ಬದುಕಲು ಇಷ್ಟವಿಲ್ಲವೆಂದು ಹೇಳುತ್ತಾ ತಂದೆ ಆಯೋಜಿಸಿದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನೇ ತ್ಯಜಿಸುತ್ತಾಳೆ ಸತೀದೇವಿ. ಈ ಘಟನೆಯ ನಂತರ ಒಂದಷ್ಟು ವಿಷಮಕಾರಿ ಸನ್ನಿವೇಶ ಅಲ್ಲಿ ಘಟಿಸುತ್ತದೆ. ಇದು ಸತೀದೇವಿ ತನ್ನ ಗಂಡ ಶಿವನಿಗೆ ಆದ ಅವಮಾನಕ್ಕೆ ತನ್ನನ್ನೇ ತಾನು ಬಲಿಯಾಗಿಸಿಕೊಂಡ ದುರಂತದ ಕತೆ. ಆದರೆ ಸತೀದೇವಿಯು ಸಾವೇ ಇಲ್ಲದ ದೀರ್ಘಾಯುಷ್ಯ ಶಕ್ತಿ ಹೊಂದಿರ್ತಾಳೆ. ಆದ್ದರಿಂದಲೇ ಮುಂದೆ ಸತೀದೇವಿ ಪಾರ್ವತೀ ದೇವಿ ರೂಪವಾಗಿ ಮತ್ತೆ ಜನ್ಮ ತಾಳ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಈಶ್ವರ ಮತ್ತು ಸತೀದೇವಿಯ ಪ್ರೇಮ ಪ್ರಸಂಗ ಕಥೆಯನ್ನ. ಮುಂದಿನ ವಿಡಿಯೋದಲ್ಲಿ ಶಿವ ಮತ್ತು ಪಾರ್ವತಿಯ ಪ್ರೇಮ ಪ್ರಸಂಗ ಕತೆ ಹೇಗೆ ಆರಂಭ ಆಯಿತು ಅನ್ನೋದನ್ನ ತಿಳಿಸ್ತೀವಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಬಹುದು. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.